ಹಾಸನದಲ್ಲಿ ಹೆಚ್ಚಾಗ್ತಲಿದೆ ಹಾರ್ಟ್ ಅಟ್ಯಾಕ್. ಕಾರಣ ಪತ್ತೆಗೆ ಇದೀಗ ತಂಡ ರಚನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಹಾಸನ ಆರೋಗ್ಯ ಇಲಾಖೆ ಕೂಡ ತಂಡ ರಚನೆ ಮಾಡ್ತಾ ಇದೆ. ದಿನಂಪ್ರತಿಯಾಗಿ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ದಾಖಲಾಗ್ತಾ ಇದೆ. ಇವತ್ತು ಕೂಡ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ, ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಡಾಕ್ಟರ್ ಚೇತನ್ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆಯಾಗಿದೆ. ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿ ಹಳ್ಳಿಗಳ ಕಡೆ ಹೋಗೋದಕ್ಕೆ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸ್ಟೆಮಿ ಯೋಜನೆಯನ್ನ ಮತ್ತೆ ಆಕ್ಟಿವ್ ಮಾಡಿದ್ದ ಆಕ್ಟಿವ್ ಮಾಡಿದೆ ಆರೋಗ್ಯ ಇಲಾಖೆ. ಹಾಸನ ಜಿಲ್ಲೆಯಲ್ಲಿ ಯಾರೂ ಕೂಡ ಆತಂಕಕ್ಕೆ ಒಳಗಾಗೋದು ಬೇಡ. ಇಲ್ಲಿಯವರೆಗೆ ಇಪ್ಪತ್ತು ಇಪ್ಪತ್ತೆರಡು ಜನರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕಳೆದ ನಲವತ್ತು ದಿನಗಳಿಂದಲೂ ಕೂಡ ಇಪ್ಪತ್ತೆರಡು ಜನರ ಸಾವಾಗಿದೆ. ಗ್ಯಾರಂಟಿ ನ್ಯೂಸ್ಗೆ ಡಾಕ್ಟರ್ ಚೇತನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಟೆಮಿ ಅನ್ನುವಂತಹ ಯೋಜನೆಯನ್ನ ಮತ್ತೆ ಆಕ್ಟಿವ್ ಮಾಡಲಾಗ್ತಾ ಇದೆ. ಹಾಗಿದ್ರೆ ಗ್ಯಾರಂಟಿ ನ್ಯೂಸ್ಗೆ ಡಾಕ್ಟರ್ ಚೇತನ್ ಅವರು ಏನ್ ಹೇಳಿದ್ರು, ಏನ್ ಸಂದೇಶ ರವಾನೆ ಮಾಡಿದ್ರು ರಾಜ್ಯದ ಜನತೆಗೆ, ಮತ್ತೆ ಅದರಲ್ಲೂ ಹಾಸನ ಜನತೆಗೆ ಏನ್ ಸಂದೇಶವನ್ನ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ.
ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಹಾಸನ ಜನತೆಯನ್ನ ಆತಂಕಕ್ಕೆ ಮನೆ ಮಾಡಿತ್ತು. ಇದರ ಬೆನ್ನಲ್ಲೇ ಸರ್ಕಾರ ಏನು ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಯಾಕೆ ಇಷ್ಟು ಆಗ್ತಿದೆ, ಯಾಕೆ ಹಾಸನದಲ್ಲೇ ಹೆಚ್ಚಾಗ್ತಿದೆ ಅನ್ನೋ ಕಾರಣಕ್ಕೆ ಸರ್ಕಾರಕ್ಕೆ ತನಿಖೆ ಸರ್ಕಾರ ತನಿಖೆಗೂ ಕೂಡ ಆದೇಶ ಮಾಡಿತ್ತು. ಅದರ ಬೆನ್ನಲ್ಲೇ ಹಾಸನದಲ್ಲಿ ಸ್ಟೆಮಿ ಯೋಜನೆ ಅಡಿಯಲ್ಲಿ D S O Chetan, doctor Chetan ಅವರ ತಂಡ ಆ, ಏನು ಎನ್ ಸಿ ಡಿ ಘಟಕದ ವತಿಯಿಂದ ಈಗಾಗಲೇ ಸ್ಟೆಮಿ ಯೋಜನೆಯ ಅಡಿಯಲ್ಲಿ ಕಾರ್ಯಪ್ರವೃತ್ತರಾಗಿರುವಂಥದ್ದು ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಎನ್ ಸಿ ಡಿ ಘಟಕದ ಎಲ್ಲ ಸಿಬ್ಬಂದಿಗಳು ಇಲ್ಲಿದ್ದಾರೆ. ಆ, ಮಹಿಳೆಯರು ಮತ್ತೆ ಪುರುಷರು ಸೇರಿದಂತೆ ಎನ್ ಸಿ ಡಿ ತಂಡ ಈಗಾಗಲೇ ಸರ್ವಸಿದ್ಧವಾಗಿದೆ. ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಯ ಈ ಸಂಬಂಧ ತಪಾಸಣೆಗೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ತಪಾಸಣೆ ಮಾಡುವಂತಹ ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಇದರ ಏನು ಈ ಸ್ಟೆಮಿ ಯೋಜನೆಯ ತಂಡದ ಆ, ಮುಖ್ಯಸ್ಥರು ಡಾಕ್ಟರ್ ಚೇತನ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ತಾವು ಸ್ಟೆಮಿ ಯೋಜನೆಯ ಅಡಿಯಲ್ಲಿ ಎನ್ ಸಿ ಡಿ ಘಟಕದ ಆ, ವತಿಯಿಂದ ತಾವು ತಪಾಸಣೆಗೆ ಮುಂದಾಗಿದ್ದೀರಿ. ಈ ಸ್ಟೆಮಿ ಯೋಜನೆ ಅಂದ್ರೆ ಏನು ಸರ್? ತಮ್ಮ ಈ ಈ ಎನ್ ಸಿ ಡಿ ಘಟಕದ ಈ ಟೀಮ್ ಹೇಗೆ ಕಾರ್ಯನಿರ್ವಹಿಸುತ್ತೆ?
ಸರ್, ಸ್ಟೆಮಿ ಯೋಜನೆ ಅಂದರೆ ಸರ್, ಮುಂಚೆ ಟ್ವೆಂಟಿ ತ್ರೀಯಲ್ಲಿ ನಾವು ಶುರು ಮಾಡಿದ್ವು ಸರ್. ನಮ್ಮಲ್ಲಿ ಹೊಳೆನರಸೀಪುರ, ಚನ್ನರಾಯಪಟ್ಟಣ ಮತ್ತು ಡಿಸ್ಟಿಕ್ ಹಾಸ್ಪಿಟಲ್ಲಿ ಫಸ್ಟ್ ಫೇಸಲ್ಲಿ ಕೊಟ್ಟಿದ್ದಾರೆ. ಸ್ಟೆಮಿ ಯೋಜನೆ ಅಂದರೆ ನಾವು ಅದನ್ನು E C G for example, ಈಗ ಯಾರು ಚೆಸ್ಟ್ ಪೇನ್ ಅಂತ ಬರ್ತಾರೆ, ಇದಂತ ಬರ್ತಾರೆ. ಸಡನ್ ಆಗಿ ನಮಗೆ ಅಲ್ಲಿ ಏನಂದ್ರೆ E C G E C G ಮಾಡ್ತೀವಿ. So E C G duty doctors ಬೇರೆ ಬೇರೆ ಥರ ಇರ್ತಾರೆ, ಅವರು ಫಿಸಿಷಿಯನ್ ಇರಲ್ಲ. ಆಗ ನಮಗೆ ಡೌಟ್ ಇರುತ್ತೆ, ಏನು ಇ ಸಿ ಜಿ ಇದು ಅಂತ. ತಕ್ಷಣ ನಾವೇನು ಮಾಡ್ಬೋದು, ಅದನ್ನ ಆನ್ಲೈನು ಸ್ಟೆಮಿ ಯೋಜನೆಯಲ್ಲಿ ಆನ್ಲೈನು ನಾವು ಬೆಂಗಳೂರಿಗೆ ಎಂಪನಲ್ ಮಾಡಿರ್ತಾರೆ ಜಯದೇವ ಹಾಸ್ಪಿಟ್ಲು ಇದಕ್ಕೆಲ್ಲ. ಸೊ ಅವ್ರು ಸಡನ್ ಆಗಿ ಅಲ್ಲಿ ಕಾರ್ಡಿಯಾಲಜಿಸ್ಟು ಅದನ್ನ ಓದಿ ಇದು ಪ್ರಾಬ್ಲಮ್ ಇದೆಯೋ ಪ್ರಾಬ್ಲಮ್ ಇಲ್ವೋ ಅಂತ ಹೇಳ್ತಾರೆ. That is STEMI ಯೋಜನೆ. ಅದು ಇಪ್ಪತ್ತ್ಮೂರರಲ್ಲಿ ಶುರುವಾಯಿತು. ಬಟ್ ಆಮೇಲೆ ಅದು ನೆಕ್ಸ್ಟ್ ನಾಮಕರಣ ಆಗಿದ್ದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಯೋಜನಾ ಯೋಜನಾ ಅಂತ ಶುರುವಾಗಿದೆ ಸರ್. ಈಗ ನಮ್ಮಲ್ಲಿ ಸರ್ ನಾವು ಎರಡು ವರ್ಷದಲ್ಲಿ ಮಿನಿಮಮ್ ಮೂವತ್ತ ಎಂಟು ಸಾವಿರ ಪೇಷಂಟ್ಗೆ ನಾವು ಇ ಸಿ ಜಿ ಮಾಡಿದ್ದೀವಿ ಸರ್ ಸ್ಟೆಮಿ ಯೋಜನೆಯಲ್ಲಿ. ಅದನ್ನು ನಾವು ಸಹ ಎಲ್ಲ ಇದು ಎಲ್ಲ ಥರದ್ದು ಟ್ರೀಟ್ಮೆಂಟು ಅದು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬಂದು ಅಲ್ಲಿ ತಗೋತಾರೆ. ಡಿಸ್ಟಿಕ್ ಹಾಸ್ಪಿಟ್ಲಿಂದ ಅವರಿಗೆ ಇದಾಗಲಿಲ್ಲ ಅಂದ್ರೆ ಸೀದಾ ನಾವು ಜಯದೇವ, ಮೈಸೂರು ಜಯದೇವ, ಬ್ಯಾಂಗ್ಳೂರ್ ಜಯದೇವದಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಿಸ್ತೀವಿ ಸರ್.
ಸರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಾವ ಯಾವ ಆಸ್ಪತ್ರೆಯಲ್ಲಿದೆ? ಜೊತೆಗೆ ನಿಮ್ಮ ಈ ಸ್ಟೆಮಿ ಯೋಜನೆ ಈ ತಂಡದಲ್ಲಿ ಎಷ್ಟು ಜನ ಇರ್ತಾರೆ ಸರ್? ಅವ್ರು ಹೇಗೆ ಕಾರ್ಯವನ್ನು ನಿರ್ವಹಿಸ್ತಾರೆ?
ಸರ್, ಇದು ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಸೆಂಟರ್ಸ್ಗೆ ಬರ್ತದೆ ಸರ್. ಅದು ಹಾಸ್ಪಿಟ್ಲಲ್ಲಿ ಹೊಳೆಸ್ಪುರ, ಚನ್ನರಾಯಪಟ್ಟಣ ಮತ್ತು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಒಂದು ಇ ಸಿ ಜಿ ಎಲ್ಲ ಮಾಡೋ ಅಂಥ ಯಂತ್ರ ಮತ್ತು ಅದನ್ನು ಕಳಿಸಿ ಓದಿಸೋ ಅಂಥ ಯಂತ್ರನೂ ಇರ್ತದೆ. ಅಲ್ಲಿ ಡೌಟ್ ಇರೋ ಪೇಷಂಟ್ಗೆ ನಮ್ಮ ಡಾಕ್ಟರ್ಗಳಾಗಲಿ, may be a physician, may be a surgeon, any one doubt ಇರೋರು ಕಳಿಸಿದಾಗ ಅಲ್ಲಿ ಸಡನ್ನಾಗಿ ನಾವು ಇ ಸಿ ಜಿ ಮಾಡಿ ಪೇಷಂಟ್ಗೆ ಅದನ್ನು ಜಯದೇವಾಗ ನಾವು ಆನ್ಲೈನ್ ಕಳಿಸಿದಾಗ ಅವ್ರು online report within three to four ಮಿನಿಟ್ಸಲ್ಲಿ ಕೊಡ್ತಾರೆ ಸರ್.
ಎಸ್, ಇದಿಷ್ಟು ಡಿ ಎಸ್ ಒ ಚೇತನ್ ಹೇಳೋಂಥದ್ದು. ಅಂದ್ರೆ ಹೃದಯಾಘಾತ ಅಂದ್ರೆ ಆತಂಕವಾಗಬೇಕಾಗಿಲ್ಲ. ಏನು ದುಶ್ಚಟಗಳಿಂದ ದೂರ ಇರೋದು, ಜೊತೆಗೆ ಜಂಕ್ ಫುಡ್ಗೆ ಕಡಿವಾಣ ಹಾಕಂಥದ್ದು, ಜೊತೆಗೆ ಜೀವನ ಶೈಲಿಯನ್ನ ಉತ್ತಮ ಪಡಿಸ್ಕೊಂಡಿದ್ದೆ ಆದ್ರೆ, ಜೀವನ ಶೈಲಿಯಲ್ಲಿ ಉತ್ತಮ ಹವ್ಯಾಸಗಳನ್ನ ಬೆಳೆಸ್ಕೊಂಡಿದ್ದೆ ಆದ್ರೆ ಹೃದಯಾಘಾತಕ್ಕೆ ಕಡಿವಾಣ ಹಾಕಬಹುದಾಗಿದೆ ಅನ್ನೋದು ಇವರು ಹೇಳ್ತೆ ಹೇಳ್ತಿರೋ ಅಂಥದ್ದು, ಮಾತಾಗಿರೋ ಅಂಥದ್ದು.